ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ತಮಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಈಗ ಶ್ರಾವಣ ಮಾಸ, ಹಬ್ಬಗಳು ಒಂದಾದ್ಮೇಲೊಂದು ಬರ್ತಾ ಇರುತ್ತೆ. ವರಮಹಾಲಕ್ಷ್ಮಿ, ಹಾಗೆ ಮಂಗಳಗೌರಿ ವ್ರತಗಳು, ಹಾಗೆ ಹಾಗೆ ಗೌರಿ ಹಬ್ಬ, ಗಣೇಶನ ಹಬ್ಬ, ಹೀಗೆ ತುಂಬಾ ಹಬ್ಬಗಳಿರುತ್ತೆ. ಆದ್ರೆ ಈ ಮಳೆಗಾಲದಲ್ಲಿ ಹೂ ಕಡಿಮೆ ಇರುತ್ತೆ, ಹೆಚ್ಚು ಹೂ ಆಗಲ್ಲ ಮಳೆಗೆ. ಆಮೇಲೆ ಸಿಟಿನಲ್ಲಿರೋರು, ನಗರದಲ್ಲಿ ವಾಸ ಮಾಡೋರಂತೂ ನಾನು ತುಂಬಾ ಹೂಗಳದ ಹಾರ ಹಾಕಿದಾಗ ಈ ಹೂಗಳು ನಮಗ್ ಸಿಗಲ್ಲ, ನಾವೇನ್ ಮಾಡೋದು ಅಂತಾನು ಕೇಳಿದ್ರಿ. ಈಗ ಹಾಗಾಗಿ ಇವತ್ತು ನೋಡಿ ಎಲ್ರಿಗೂ ಸಿಗುವಂತ ಸೇವಂತಿಗೆ ಹೂವು, ಮಾರುಕಟ್ಟೆನಲ್ಲಿ ಸೇವಂತಿಗೆ ಹೂವು ಸದಾ ಕಾಲ ಎಲ್ಲಾ ದಿನಗಳಲ್ಲೂ ಸಿಗುತ್ತೆ. ಇದ್ರ ಹಾರ ನಾವು ಸಾದಾ ಹೂ ಕಟ್ಟೋ ರೀತಿ ಹಾರ ಮಾಡ್ತೀವಿ. ಆದ್ರೆ ನಾನಿವತ್ತು ಇದ್ರದ್ದು ಒಂದು ಚಾಪೆ ದಂಡೆ ಅಂತ ಕಟ್ಟೋದನ್ನ ತೋರಿಸ್ತೀನಿ. ಈ ರೀತಿ ಕಟ್ಕೊಳ್ಳೋದ್ರಿಂದ ಅದು ತುಂಬಾ ತುಂಬಾ ಅಂದ್ರೆ ತುಂಬಾ ಸುಂದರವಾಗಿ ಕಾಣುತ್ತೆ, ಸುಲಭ, ಆಮೇಲೆ ಸಮಯನೂ ಕೂಡ ಕಡಿಮೆ ಸಾಕು. ನಾವು ಒಂದು ನೂರು ಗ್ರಾಮ್ ಅಷ್ಟು ಬಿಡಿ ಸೇವಂತಿಗೆ ತಂದ್ಕೊಂಡ್ರೆ ಮಾರುಕಟ್ಟೆಯಿಂದ ಒಂದು ಸುಂದರವಾದ ಹಾರ ರೆಡಿ ಆಗ್ಬಿಡುತ್ತೆ. ಈಗ ಮಾಡೋಣ ನೋಡಿ. ದಾರ ತಗೊಂಡಿದ್ದೀನಿ, ಇದು ದಪ್ಪ ದಾರ. ಈ ಒಂದು ಚಾಪೆ ದಂಡೆಯನ್ನ ಕಟ್ಟೋಕೆ ಈ ರೀತಿ ಆಧಾರ ಬೇಕು. ಸಾಮಾನ್ಯವಾಗಿ ಮನೆಯಲ್ಲಿ ಚೇರೆಲ್ಲ ಇರುತ್ತಲ್ವಾ, ಚೇರು ಅಥವಾ ಸ್ಟೂಲು, ಅದ್ರೊಳಗೆ ನೋಡಿ ಈ ರೀತಿ ಹಾಕ್ಕೋಬೇಕು. ಚೇರಲ್ಲಿ ಹಾಕ್ಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಹೀಗಿಟ್ಕೊಂಡು ನೋಡಿ, ಈ ಎಡಭಾಗದ ದಾರ ಗಂಟು ಹಾಕಕ್ಕೆ ಇಟ್ಕೋಬೇಕು. ನೋಡಿ, ಇಷ್ಟುದ್ದ ನಮಗ್ ಬೇಕು ಅಂತಂದ್ರೆ ಇಷ್ಟುದ್ದ ಹಾರ ಬೇಕು ಅಂದ್ರೆ ಇಷ್ಟು ಇಟ್ಕೊಂಡು ನೋಡಿ ಗಂಟು ಹಾಕಕ್ಕೆ ನಾನು ಇಷ್ಟು ಅಷ್ಟೇ ಉದ್ದ ಇಟ್ಕೊಂಡಿದ್ದೀನಿ. ಮತ್ತೆ ಎಡಭಾಗದಲ್ಲಿ ಬಲಭಾಗದ ದಾರವನ್ನ ಕಟ್ ಮಾಡ್ಕೋತಾ ಇದ್ದೀನಿ, ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೋಡಿ, ಈಗ ಇದರಿಂದ ನಮಗೆ ಎಷ್ಟು ಬೇಕೋ ಅಲ್ಲಿಗೆ ಒಂದು ಈ ರೀತಿ ಗಂಟು ಹಾಕೋಬೇಕು. ಎರಡು ಗಂಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಈಗ ಹೂವನ್ನ ಹೂವಿರುತ್ತಲ್ವಾ, ಹೂವೊಳಗೆ ಎಡಭಾಗದಲ್ಲಿ ಆಮೇಲೆ ಬಲಭಾಗದಲ್ಲಿ ಸ್ವಲ್ಪ ಹೂವಿನ ಎಸಲು ಮಡಿಸದೇ ಇರೋ ಥರ ಈ ದಾರವನ್ನು ಒಳಗೋಗ್ಸ್ಕೋಬೇಕು. ನೋಡಿ, ಈ ಥರ, ಈ ರೀತಿ ನೋಡಿದ್ರಲ್ವಾ. ಈಗ ಈ ಎರಡೂ ದಾರಕ್ಕೆ ಸೇರಿಸಿ ನಾವು ಗಂಟು ಹಾಕ್ಕೋಬೇಕು. ನೋಡಿ ಹೀಗೆ ನೋಡಿ, ಎಡಭಾಗಕ್ಕೆ ಮತ್ತೆ ಬಲಭಾಗಕ್ಕೆ ಎಸಳುಗಳು ಮಡಚಬಾರ್ದು, ಮಡಚದೇ ಇರೋ ರೀತಿ ದಾರವನ್ನು ಹಾಕ್ಕೊಳ್ಳೋದು. ಹಾಕ್ಕೊಂಡು ನೋಡಿ ಇವೆರಡು ದಾರದೊಳಗೆ ಈ ದಾರವನ್ನ ಹೀಗೆ ಗಂಟು ಹಾಕ್ಕೋಬೇಕು. ಗೊತ್ತಾಯ್ತಲ್ವಾ? ನೋಡಿ ದಾರ ಎಲ್ಲಿದೆ ಅಂತನೂ ಕಾಣಿಸಲ್ಲ. ಈಗ ಮತ್ತೆ ಇದೆ ಹೀಗೆ ಹೀಗೆ ಮತ್ತೆ ಹೀಗೆ ಮಾಡಿಕೊಂಡು ನೋಡಿ ಈ ರೀತಿ ಗಂಟು ಹಾಕ್ಕೋಬೇಕು. ಇದೇ ರೀತಿ ಕಟ್ತಾ ಹೋಗ್ಬೇಕು. ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ. ಸಮಯನೂ ಸಾದಾ ಹಾರ ಕಟ್ಟಿದಷ್ಟೇ ಸಮಯ ಸಾಕು, ಹೂವು ಕೂಡ ಕಡಿಮೆ ಸಾಕು. ಅದಕ್ಕಾದ್ರೆ ನಾವು ಆಚೆ ಈಚೆ ಎರಡು ಹಾಕ್ಬೇಕಲ್ವಾ, ಇದಕ್ಕಾದ್ರೆ ನೋಡಿ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ದಾರವನ್ನ ಎರಡು ಎರಡರೊಳಗೂ ಹಾಕಿ ಗಂಟು ಹಾಕ್ಕೊಳ್ಳೋದು. ನೋಡಿ ಹೀಗೆ ಪೂರ್ತಿ ಉದ್ದ ಕಟ್ಕೊಳ್ಳೋದು. ನೋಡಿ ಇದು ನಾವು ಕಲಶ ಎಲ್ಲ ಇಟ್ಟಿರ್ತೀವಲ್ವ ಹಬ್ಬದಲ್ಲಿ, ಕಲಶಕ್ಕೆ ಆಮೇಲೆ ದೇವರ ಫೋಟೋಗಳಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸೇವಂತಿಗೆ ಹೂವು ಎಲ್ರಿಗೂ ಕೂಡ ಸಿಗುತ್ತೆ. ಆಮೇಲೆ ಇದನ್ನ ಚಿಕ್ಕ ಮಕ್ಕಳು ಕೂಡ ಮಾಡ್ಕೋಬಹುದು. ಈಗ ನಾವು ಸೂಜಿ ದಾರ ಅದು ಅಥವಾ ಮತ್ಯಾವುದೋ ಸ್ವಲ್ಪ ಕಷ್ಟದಿಂದ ಹಾರಗಳನ್ನೆಲ್ಲ ಹೇಳ್ಕೊಟ್ರೆ ಚಿಕ್ಕ ಮಕ್ಕಳಿಗೆ ಮಾಡೋದಕ್ಕೆ ಕಲ್ತ್ಕೊಳ್ಳೋಕೆ ಕಷ್ಟ. ಇದನ್ನ ಮಕ್ಕಳು ಕೂಡ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ ಈಗ ಸೂಜಿ ದಾರನೆಲ್ಲ ಕಣ್ಣಿಗೆಲ್ಲ ಚುಚ್ಕೊಂಡ್ಬಿಡ್ತಾರೇನೋ ಅಂತ ನಮ್ಗೆ ಭಯ ಆಗುತ್ತೆ. ಇದು ಆ ರೀತಿ ಏನು ಇರೋದಿಲ್ಲ. ನೋಡಿ ಈ ರೀತಿ ಚೆನ್ನಾಗಿ ಮಾಡ್ತಾ ಹೋಗ್ಬೋದು. ಆಮೇಲೆ ಸೇವಂತಿಗೆ ಹೂವನ್ನ ಒಂದಿನ ಮುಂಚೆ ಕೂಡ ಮಾಡಿಟ್ಕೋಬೋದು, ಬಾಡೋದಿಲ್ಲ. ಹಬ್ಬದ ದಿನಗಳಲ್ಲೆಲ್ಲ ಕೆಲಸಗಳು ಜಾಸ್ತಿ ಇರುತ್ತೆ. ನಾವಿದನ್ನ ಒಂದಿನ ಮುಂಚೆನೆ ಮಾಡಿಟ್ಕೊಂಡ್ರೆ ಈ ಹೂವು ಬಾಡೋದಿಲ್ಲ, ಚೆನ್ನಾಗಿ ಇರುತ್ತೆ. ನೋಡಿ, ಪ್ರತಿ ಹೂವಿಗೂ ಗಂಟು ಬಂದಿರುತ್ತೆ. ಹಾಗಾಗಿ ಮುಕ್ತಾಯ ಎಂಡಿಗೆ ಅಂತ ಮತ್ತೆ ಗಂಟು ಬೇಕು ಅಂತಿಲ್ಲ. ಈಗ ನಾನು ಎರಡು ಅಥವಾ ಮೂರು ಗಂಟು ಹಾಕಿ ಮುಗಿಸ್ತೀನಿ. ಈಗ ಈ ಒಂದು ಸ್ಟೂಲಿಗೆ ಹಾಕಿದ್ದ ದಾರವನ್ನು ಕಟ್ ಮಾಡಿ ತೆಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟುದ್ದ ಮಾಡಿದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ, ಈ ಒಂದು ಸೇವಂತಿಗೆ ದಿಂಡನ್ನ ಅಥವಾ ಹಾರವನ್ನ ನೀವು ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿರುತ್ತೆ, ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ನೋಡಿ, ಸಾದಾ ಮಾಲೆಗಿಂತನೂ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಇಷ್ಟೊತ್ತವರೆಗೂ ಈ ಒಂದು ಸೇವಂತಿಗೆ ಹೂವಿನ ಹಾರವನ್ನ ಮಾಡೋದೆಲ್ಲರೂ ನೋಡ್ಕೊಂಡ್ರಿ ಅಲ್ವಾ? ಎಲ್ರಿಗೂ ಕೂಡ ಈ ಹೂ ಸಿಗುತ್ತೆ, ತುಂಬಾ ಸುಲಭ ಕೂಡ ಇದೆ, ತುಂಬಾ ಸುಂದರವಾಗೂ ಕಾಣಿಸುತ್ತೆ. ಈ ಒಂದು ಹಾರವನ್ನ ಹಬ್ಬಗಳಲ್ಲಿ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ವಿಡಿಯೋವನ್ನು ವೀಕ್ಷಣೆ ಮಾಡಿದ ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.